ಸ್ನೇಹಿತರೆ, ರಾಜ್ಯ ಅಬಕಾರಿ ಇಲಾಖೆಯ ಬೆಂಗಳೂರಿನ ಈ ಹಿಂದೆ ಕೆಂಗೇರಿ ಎಕ್ಸೈಸ್ ಇನ್ಸ್ಪೆಕ್ಟರ್ ಆಗಿದ್ದಂಥ ರಾಘವೇಂದ್ರ ಒಬ್ಬ ಭ್ರಷ್ಟಾತಿ ಭ್ರಷ್ಟ ಅಬಕಾರಿ ಇನ್ಸ್ಪೆಕ್ಟರ್. ಜನವರಿ 29, 2025ರಂದು ಅಕ್ರಮ ವಿದೇಶಿ ಮದ್ಯ ದಾಸ್ತಾನು ಮಾಡಿದಂತಹ ಜಗನ್ನಾಥ್ ಎಂಬ ಆರೋಪಿಯನ್ನು ಬಂಧಿಸಿ ಆತನನ್ನ ತನ್ನ ಸಹಚರರಾದ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ವಾಸುದೇವ, ಪೇದೆ ಅವಿನಾಶ್, ಗಾರ್ಡ್ ರಾಜು ಉಪ್ಪಾರ ಇವರೆಲ್ಲರೂ ಸೇರಿ ಅಮಾನುಷವಾಗಿ ಹಿಂಸೆ ಮಾಡಿ ಮನಸ್ಸೋ ಇಚ್ಛೆ ಒಡೆದಾಕಿರ್ತಾರೆ ಅವನ್ನ. ನಂತರ ಆರೋಪಿ ಜಗನ್ನಾಥ ಕೆಲ ದಿನಗಳ ಹಿಂದೆ ಸತ್ತೋಗ್ತಾನೆ. ಇಷ್ಟೆಲ್ಲ ಆದರೂ ಅಬಕಾರಿ ಆಯುಕ್ತ ವೆಂಕಟೇಶ್ ಕುಮಾರ್, ಉಪ ಆಯುಕ್ತ BUD 3 KS Murali Raghavendra ಮತ್ತು ಆತನ ಸಹಚರರನ್ನ ಸೇವೆಯಿಂದ ವಜಾಗೊಳಿಸೋದಿರಲಿ, ಅಮಾನತ್ ಕೂಡ ಮಾಡಿಲ್ಲ ಇದುವರೆಗೂ. ಬೆಂಗಳೂರಿನ ಮೂರು ನ್ಯಾಯಾಲಯದಲ್ಲಿ ಕೊಲೆ ಪಾತಕಿ ರಾಘವೇಂದ್ರನ ಜಾಮೀನು ತಿರಸ್ಕೃತಗೊಂಡಿದೆ. ಆದರೂ ಆತನ ಬಂಧನವಾಗಿಲ್ಲ, ಸೇವೆಯಲ್ಲಿ ಮುಂದುವರೆದಿದ್ದಾನೆ. ಸರ್ಕಾರಿ ಸೇವೆಯಲ್ಲಿದ್ರೆ ಈ ಕೊಲೆ ಅಪರಾಧಗಳನ್ನು ಮುಚ್ಚಾಕಬಹುದಾ? ನಿರೀಕ್ಷಿಸಿ ಈ ಬಗ್ಗೆ ನಿಮ್ಮ ACB news ಚಾನೆಲ್ನಲ್ಲಿ ಸವಿಸ್ತಾರ ವರದಿ. ಮುಂಬರುವ ಸ್ಥಳೀಯ ಮತ್ತು ರಾಜ್ಯ ಮಟ್ಟದ ಚುನಾವಣೆಗಳಲ್ಲಿ ಬೆಂಬಲಿಸಿ ದಿಗ್ವಿಜಯ ಭಾರತ ಪಕ್ಷ, ಇದು ನಿಮ್ಮ ಪಕ್ಷ.